ಪ್ರಮುಖವಾಗಿ ಆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ, ಪ್ರ- ಏನು ಮಹ ಗೃಹಲಕ್ಷ್ಮಿಗೆ ಎರಡೆರಡು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ರು. ಆ, ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳದ ಹಣವನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಆದರೆ ನೀವು ಮಾಹಿತಿ ಕೇಳಿದಂಥ ಸಂದರ್ಭ ಕೊಟ್ಟಿಲ್ಲ ಅನ್ನೋದು ರುಜುವಾತದ. ಏನು ಸರ್, ಏನಾಗಿರ್ಬೋದು?
ನೋಡಿ, ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಭಾಳ ಕಾಂಗ್ರೆಸ್ನವರು ಪ್ರಚಾರ ಮಾಡಿ ಗ್ಯಾರಂಟಿಗಳ ಒಂದು ವ್ಯವಸ್ಥೆಯಿಂದ ಇವತ್ತು ಸರ್ಕಾರದಲ್ಲಿ ಬಂದಿದ್ದಾರೆ. ನಾವು ವಿರೋಧ ಪಕ್ಷವಾಗಿ ನಾವು ಹೇಳೋದು ಇಷ್ಟ, ನೀವು ಏನು ಗ್ಯಾರಂಟಿ ಕಮಿಟ್ಮೆಂಟ್ ಮಾಡಿದ್ದೀರಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿರಿ ಅನ್ನೋದು ಬಿಟ್ಟರೆ ನಾವು ಯಾರೂ ಕೂಡ ಗ್ಯಾರಂಟಿ ಬಗ್ಗೆ ಉಳಿದ ವಿಷಯಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಭಾಳ ದುರ್ದೈವದ ಸಂಗತಿ ಅಂತಂದ್ರೆ ಯಾವ ಬಡವರ ಬಗ್ಗೆ, ದೀನರ ಬಗ್ಗೆ, ದಲಿತರ ಬಗ್ಗೆ, ತಾಯಂದಿರ ಬಗ್ಗೆ ಮಾತಾಡ್ತಕ್ಕಂಥ ಕಾಂಗ್ರೆಸ್ಸು ಗ್ಯಾರಂಟಿ ಬಗ್ಗೆ ಘಂಟಾಘೋಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರೂ ಕೂಡ ಮಾತಾಡುವಂಥದ್ದಾಗಿತ್ತು. ಆದರೆ ನಾನು ಮೊನ್ನೆ ದಿವಸ ಒಂಬತ್ತನೇ ತಾರೀಕಿಗೆ ಒಂದು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳತಕ್ಕಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅದು ವಿಶೇಷವಾಗಿ ಗೃಹಲಕ್ಷ್ಮಿಗೆ ಸಂಬಂಧ ಸಂಬಂಧಪಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಏನು ಪ್ರತಿ ತಿಂಗಳು ಬರಬೇಕು, ಆ ಪ್ರಶ್ನೆಯನ್ನು ಮಾನ್ಯ ಸಚಿವರಿಗೆ ನಾನು ಕೇಳಿದ್ದೆ. ಭಾಳ ದುರ್ದೈವದ ಸಂಗತಿ ಅಂದರೆ ಸಚಿವರು ಉತ್ತರ ಕೊಟ್ಟರು, ನಾವು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲ ಹಣವನ್ನು ಹಾಕಿದ್ದೇವೆ, ಇಪ್ಪತ್ತ್ಮೂರು ಕಂತುಗಳಲ್ಲಿ ನಾವು ಯಾವುದು ಬಾಕಿ ಇಟ್ಟಿಲ್ಲ ಅನ್ನತಕ್ಕಂಥದ್ದನ್ನು ಆನ್ the floor ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. But as per my document, ನನ್ನ ಕಡೆ ಇರ್ತಕ್ಕಂಥ ಏನು ಡಾಕ್ಯುಮೆಂಟೇಷನ್ ಇತ್ತು, ಅದನ್ನು ಹೇಳಿದಾಗ ನಾನು ಹೇಳಿದೆ, ಮೇಡಮ್ ನೀವು ಎರಡು ತಿಂಗಳದ್ದು ದುಡ್ಡು ಇನ್ನೂ ಹಾಕಿಲ್ಲ, ದಯವಿಟ್ಟು ಒಂದು ಸಲ ಪರಿಶೀಲನೆ ಮಾಡಿರಿ ಅಂತ ಹೇಳಿದಾಗೂ ಕೂಡ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ಇಲ್ಲ ನಾವು ದುಡ್ಡೆಲ್ಲ ಹಾಕಿದ್ದೇವೆ, ಯಾವುದೇ ರೀತಿಯಾದಂಥ ಡಿವ್ ಇಲ್ಲ. ಅದು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮೂರು ತಿಂಗಳದ್ದು ಐತಿ ಅಂತೇಳಿ. ನಾನು ಆ ಮೂರು ತಿಂಗಳಿಗೆ ಎಗ್ರಿದ್ದೆ, ನಂದು ಅದ್ರ ಬಗ್ಗೆ ಏನೂ ಸೆಕೆಂಡ್ ಒಪಿನಿಯನ್ ಇಲ್ಲ. ಹೌದು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ವರೆಗೆ ಇನ್ನೂ ಮಟ್ಟ ಹಾಕಿದ್ದಿಲ್ಲ. ಸ್ಪೀಕರ್ ಅವರು ಸ್ವತಃ ಖಾದರ್ ಸಾಹೇಬರು ಹೇಳಿದಾಗೂ ಕೂಡ ಅವರು ಹೇಳಿದರು, ನೋಡಿ ನೀವು ಕನ್ಫ್ಯೂಷನ್ ಮಾಡ್ಕೊತಾ ಇದ್ದೀರಿ, ಅವ್ರು ಕೇಳ್ತಕ್ಕಂಥ ಇದ್ದು ಸ್ಪೆಸಿಫಿಕ್ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮತ್ತು ಮಾರ್ಚ್ ದುಡ್ಡು ಹಾಕಿರಿಲ್ಲ ಅಂತ ಶಾಸಕರು ಮಹೇಶ್ ತೆಂಗಿನಕಾಯಿ ಕೇಳಕತ್ತಾರೆ, ಅದಕ್ಕೆ ಕೊಡ್ರಿ ಅಂದ್ರೆ, ಇಲ್ಲ ನಾವು ಹಾಕೇವೆ ಅಂದರೆ ಎಲ್ಲನೂ ಹಾಕೇವೆ ಅನ್ನೋಂಥ ಅಂತ ಹೇಳಿದರು. ನನ್ನ ತರತಕ್ಕಂಥ ಇರ್ತಕ್ಕಂಥ ದಾಖಲಾತಿಗಳನ್ನು ನಾನು ಬಿಡುಗಡೆ ಮಾಡಿದ್ದೇನೆ. ಮೊನ್ನೆನೂ ಕೂಡ ನಾನು ಆನ್ the floor ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ನಾನು ಬಿಡುಗಡೆ ಮಾಡಿದ್ದೇವೆ. ನಾನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಮಾರ್ಚ್ ಎರಡು ತಿಂಗಳ ಹಣ ಇನ್ನೂವರೆಗೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರಿಗೆ ತಲುಪಿಲ್ಲ.
ಎಲ್ಲಿ ಹೋಯ್ತು ಸರ್ ಹಣ? ಎಲ್ಲಿ?
ಇದು ತಲುಪಿಲ್ಲ. ನಾನು ಹೇಳಿದ್ದೆ ಇದು ಮುಟ್ಟಿಲ್ಲ, ತಲುಪಿಲ್ಲ, ಹಾಕಿಲ್ಲ ಅನ್ನುವಂಥದ್ದು ನನ್ನ ವಾದ ಸ್ಪಷ್ಟ ಇತ್ತು. ಸಚಿವರ ವಾದ ಏನಿತ್ತು, ನಾವು ಆಗಸ್ಟ್ವರೆಗೂ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ವರೆಗೆ ಸಂಪೂರ್ಣವಾಗಿ ದುಡ್ಡನ್ನು ಹಾಕಿದ್ದೇವೆ ಅಂತಕ್ಕಂಥ ವಾದವನ್ನು ಸಚಿವರು ಮಾಡಿದ್ದಾರೆ. ಹಾಗಾದರೆ ನಾನೀಗ ನಿಮಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಮಾಧ್ಯಮದ ಮುಖಾಂತರ ಈ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಏನು ತಾಯಂದಿರಿದಾರ, ಹಾಗಾದರೆ ಆ ಐದು ಸಾವಿರ ಕೋಟಿ ರೂಪಾಯಿ ಎಲ್ಲಿ ಹೋಯಿತು? ಇದು ಸಚಿವರು ಹೇಳಿದ್ದು, ನಾವು ಹಾಕೇವಿ ಅಂತ ಹೇಳಿದ್ರು. ಅದಕ್ಕೆ ಆ ಕಾರಣಕ್ಕೆ ನಾನು ಕೇಳಕತ್ತೀನಿ, ಉಳಿದಿದ್ದು ನನಗೇನೂ ಇಲ್ಲ. ನೀವು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಹೇಳಿದ್ರೆ ನಂದೇ ನನ್ನ ಕಡೆಯಿಂದ ಏನೂ ಇಲ್ಲ. ನೀವು ಹೌದು ಹಾಕಿಲ್ಲ ಅಂತ ಹೇಳಿದ್ರೆ ಓಕೆ ಅಂತ ಹೇಳಿದ್ರಿ. ಆದರೆ April, May, June, July, August ಐದು ತಿಂಗಳ ಮುಂದೆ ಹಾಕಿರಿ ನೀವು ದುಡ್ಡನ್ನು. ಆದರೆ ಫೆಬ್ರವರಿ ಮತ್ತು ಮಾರ್ಚನ್ನು ಯಾಕೆ ಹಾಕಲಿಲ್ಲ? ಅದಕ್ಕೆ ಕಾರಣ ಏನು? ನಿಮ್ಮ ಪ್ರಕಾರ ನೀವು ಹೇಳಾಕತ್ತೀರಿ ನಾನು ಹಾಕೇನಿ ಅಂತೇಳಿ. ಹಾಕಿದ್ರೆ ತಾಯಂದ್ರಿಗೆ ಅಕೌಂಟ್ ಹೋಗಬೇಕಾದಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ತಾಯಂದ್ರಿಗೆ ಹೋಗಬೇಕಾಗಿರ್ತಕ್ಕಂಥ ದುಡ್ಡು ಎಲ್ಲಿ ಹೋಯಿತು?
ಎರಡು ತಿಂಗಳ ಹಣವ ಎಲ್ಲಿ ಹೋಯಿತು? ಸುಮಾರು ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯಿತು? ಒಂದು ವೇಳೆ ಅವರಿಗೆ ಮಾಹಿತಿ ಇಲ್ವಾ ಅಥವಾ ಅಧಿಕಾರಿಗಳಿಗೆ ಮಾಹಿತಿ ಇಲ್ವಾ? ಇದರ ಜೊತೆಗೆ ನಮ್ಮ ನಾಯಕರ ಜೊತೆಗೆ ದೊಡ್ಡ ಹೋರಾಟಕ್ಕೆ ಹೋರಾಟಕ್ಕೆ ಕೂಡ ನಾವು ಅಣಿಯಾಗ್ತೇವೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳೆಯರ ಪಡ, republic kannada, ಬೆಳಗಾವಿ. ಪ್ರಮುಖವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಏನು ಮಹ ಗೃಹಲಕ್ಷ್ಮಿಗೆ ಎರಡೆರಡು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ರು. ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳದ ಹಣವನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಆದರೆ ನೀವು ಮಾಹಿತಿ ಕೇಳಿದಂಥ ಸಂದರ್ಭ ಕೊಟ್ಟಿಲ್ಲ ಅನ್ನೋ ಒಂದು ರುಜುವಾತದು. ಏನು ಸರ್, ಏನಾಗಿರ್ಬೋದು?
ನೋಡಿ, ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಭಾಳ ಕಾಂಗ್ರೆಸ್ನವರು ಪ್ರಚಾರ ಮಾಡಿ ಗ್ಯಾರಂಟಿಗಳ ಒಂದು ವ್ಯವಸ್ಥೆಯಿಂದ ಇವತ್ತು ಸರ್ಕಾರದಲ್ಲಿ ಬಂದಿದ್ದಾರೆ. ನಾವು ವಿರೋಧ ಪಕ್ಷವಾಗಿ ನಾವು ಹೇಳೋದು ಇಷ್ಟ, ನೀವು ಏನು ಗ್ಯಾರಂಟಿ ಕಮಿಟ್ಮೆಂಟ್ ಮಾಡಿದ್ರಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿರಿ ಅನ್ನೋದು ಬಿಟ್ಟರೆ ನಾವು ಯಾರೂ ಕೂಡ ಗ್ಯಾರಂಟಿ ಬಗ್ಗೆ ಉಳಿದ ವಿಷಯಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಭಾಳ ದುರ್ದೈವದ ಸಂಗತಿ ಅಂತಂದ್ರೆ ಯಾವ ಬಡವರ ಬಗ್ಗೆ, ದೀನರ ಬಗ್ಗೆ, ದಲಿತರ ಬಗ್ಗೆ, ತಾಯಂದಿರ ಬಗ್ಗೆ ಮಾತಾಡ್ತಕ್ಕಂಥ ಕಾಂಗ್ರೆಸ್ಸು ಗ್ಯಾರಂಟಿ ಬಗ್ಗೆ ಘಂಟಾಘೋಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರೂ ಕೂಡ ಮಾತಾಡುವಂಥದ್ದಾಗಿತ್ತು. ಆದರೆ ನಾನು ಮೊನ್ನೆ ದಿವಸ ಒಂಬತ್ತನೇ ತಾರೀಕಿಗೆ ಒಂದು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳತಕ್ಕಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅದು ವಿಶೇಷವಾಗಿ ಗೃಹಲಕ್ಷ್ಮಿಗೆ ಸಂಬಂಧ ಸಂಬಂಧಪಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಏನು ಪ್ರತಿ ತಿಂಗಳು ಬರಬೇಕು, ಆ ಪ್ರಶ್ನೆಯನ್ನು ಮಾನ್ಯ ಸಚಿವರಿಗೆ ನಾನು ಕೇಳಿದ್ದೆ. ಭಾಳ ದುರ್ದೈವದ ಸಂಗತಿ ಅಂದರೆ ಸಚಿವರು ಉತ್ತರ ಕೊಟ್ಟರು, ನಾವು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲ ಹಣವನ್ನು ಹಾಕಿದ್ದೇವೆ, ಇಪ್ಪತ್ತ್ಮೂರು ಕಂತುಗಳಲ್ಲಿ ನಾವು ಯಾವುದು ಬಾಕಿ ಇಟ್ಟಿಲ್ಲ ಅನ್ನತಕ್ಕಂಥದ್ದನ್ನು ಆನ್ the floor ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. But as per my document, ನನ್ನ ಕಡೆ ಇರ್ತಕ್ಕಂಥ ಏನು ಡಾಕ್ಯುಮೆಂಟೇಷನ್ ಇತ್ತು ಅದನ್ನು ಹೇಳಿದಾಗ ನಾನು ಹೇಳಿದೆ, ಮೇಡಮ್ ನೀವು ಎರಡು ತಿಂಗಳದ್ದು ದುಡ್ಡು ಇನ್ನೂ ಹಾಕಿಲ್ಲ, ದಯವಿಟ್ಟು ಒಂದು ಸಲ ಪರಿಶೀಲನೆ ಮಾಡಿರಿ ಅಂತ ಹೇಳಿದಾಗೂ ಕೂಡ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ಇಲ್ಲ ನಾವು ದುಡ್ಡೆಲ್ಲ ಹಾಕಿದ್ದೇವೆ, ಯಾವುದೇ ರೀತಿಯಾದಂಥ ಡಿವ್ ಇಲ್ಲ, ಅದು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮೂರು ತಿಂಗಳದ್ದು ಐತಿ ಅಂತೇಳಿ. ನಾನು ಆ ಮೂರು ತಿಂಗಳಿಗೆ ಎಗ್ರಿದ್ದೆ, ನಂದು ಅದ್ರ ಬಗ್ಗೆ ಏನೂ ಸೆಕೆಂಡ್ ಒಪಿನಿಯನ್ ಇಲ್ಲ. ಹೌದು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ವರೆಗೆ ಇನ್ನೂ ಮಟ್ಟ ಹಾಕಿದ್ದಿಲ್ಲ. ಸ್ಪೀಕರ್ ಅವರು ಸ್ವತಃ ಖಾದರ್ ಸಾಹೇಬರು ಹೇಳಿದಾಗೂ ಕೂಡ ಅವರು ಹೇಳಿದರು, ನೋಡಿ ನೀವು ಕನ್ಫ್ಯೂಷನ್ ಮಾಡ್ಕೊತಾ ಇದ್ದೀರಿ, ಅವ್ರು ಕೇಳ್ತಕ್ಕಂಥ ಇದ್ದು ಸ್ಪೆಸಿಫಿಕ್ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮತ್ತು ಮಾರ್ಚ್ ದುಡ್ಡು ಹಾಕಿರಿಲ್ಲ ಅಂತ ಶಾಸಕರು ಮಹೇಶ್ ತೆಂಗಿನಕಾಯಿ ಕೇಳಕತ್ತಾರೆ, ಅದಕ್ಕೆ ಕೊಡ್ರಿ ಅಂದ್ರೆ ಇಲ್ಲ ನಾವು ಹಾಕೇವೆ ಅಂದರೆ ಎಲ್ಲನೂ ಹಾಕೇವೆ ಅನ್ನೋ ಅಂತ ಅದಕ್ಕೆ ಹೇಳಿದರು. ನನ್ನ ತರತಕ್ಕಂಥ ಇರ್ತಕ್ಕಂಥ ದಾಖಲಾತಿಗಳನ್ನು ನಾನು ಬಿಡುಗಡೆ ಮಾಡಿದ್ದೇನೆ. ಮೊನ್ನೆನೂ ಕೂಡ ನಾನು ಆನ್ the floor ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ನಾನು ಬಿಡುಗಡೆ ಮಾಡಿದ್ದೇವೆ. ನಾನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಮಾರ್ಚ್ ಎರಡು ತಿಂಗಳ ಹಣ ಇನ್ನೂವರೆಗೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರಿಗೆ ತಲುಪಿಲ್ಲ.
ಎಲ್ಲಿ ಹೋಯ್ತು ಸರ್ ಹಣ? ಎಲ್ಲಿ
ಇದು ತಲುಪಿಲ್ಲ.
ನಾನು ಹೇಳಿದ್ದೆ ಇದು ಮುಟ್ಟಿಲ್ಲ, ತಲುಪಿಲ್ಲ, ಹಾಕಿಲ್ಲ ಅನ್ನುವಂಥದ್ದು ನನ್ನ ವಾದ ಸ್ಪಷ್ಟ ಇತ್ತು. ಸಚಿವರ ವಾದ ಏನಿತ್ತು, ನಾವು ಆಗಸ್ಟ್ವರೆಗೂ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ವರೆಗೆ ಸಂಪೂರ್ಣವಾಗಿ ದುಡ್ಡನ್ನು ಹಾಕಿದ್ದೇವೆ ಅಂತಕ್ಕಂಥ ವಾದವನ್ನು ಸಚಿವರು ಮಾಡಿದ್ದಾರೆ. ಹಾಗಾದರೆ ನಾನೀಗ ನಿಮಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಮಾಧ್ಯಮದ ಮುಖಾಂತರ ಈ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಏನು ತಾಯಂದಿರಿದಾರ, ಹಾಗಾದರೆ ಆ ಐದು ಸಾವಿರ ಕೋಟಿ ರೂಪಾಯಿ ಎಲ್ಲಿ ಹೋಯಿತು? ಇದು ಸಚಿವರು ಹೇಳಿದ್ದು, ನಾವು ಹಾಕೇವಿ ಅಂತ ಹೇಳಿ. ಅದಕ್ಕೆ ಆ ಕಾರಣಕ್ಕೆ ನಾನು ಕೇಳಕತ್ತೀನಿ, ಉಳಿದಿದ್ದು ನನಗೇನೂ ಇಲ್ಲ. ನೀವು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಹೇಳಿದ್ರೆ ನಂದೇ ನನ್ನ ಕಡೆಯಿಂದ ಏನೂ ಇಲ್ಲ. ನೀವು ಹೌದು ಹಾಕಿಲ್ಲ ಅಂತ ಹೇಳಿದ್ರೆ ಓಕೆ ಅಂತ ಹೇಳಿದ್ರಿ. ಆದರೆ April, May, June, July, August ಐದು ತಿಂಗಳ ಮುಂದೆ ಹಾಕಿರಿ ನೀವು ದುಡ್ಡನ್ನು. ಆದರೆ ಫೆಬ್ರವರಿ ಮತ್ತು ಮಾರ್ಚನ್ನು ಯಾಕೆ ಹಾಕಲಿಲ್ಲ? ಅದಕ್ಕೆ ಕಾರಣ ಏನು? ನಿಮ್ಮ ಪ್ರಕಾರ ನೀವು ಹೇಳಾಕತ್ತೀರಿ ನಾನು ಹಾಕೇನಿ ಅಂತೇಳಿ. ಹಾಕಿದ್ರೆ ತಾಯಂದ್ರಿಗೆ ಅಕೌಂಟ್ ಹೋಗಬೇಕಾದಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ತಾಯಂದ್ರಿಗೆ ಹೋಗಬೇಕಾಗಿರ್ತಕ್ಕಂಥ ದುಡ್ಡು ಎಲ್ಲಿ ಹೋಯಿತು?
ಎರಡು ತಿಂಗಳ ಹಣವ ಎಲ್ಲಿ ಹೋಯಿತು? ಸುಮಾರು ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯಿತು? ಒಂದು ವೇಳೆ ಅವರಿಗೆ ಮಾಹಿತಿ ಇಲ್ವಾ ಅಥವಾ ಅಧಿಕಾರಿಗಳಿಗೆ ಮಾಹಿತಿ ಇಲ್ವಾ? ಇದರ ಜೊತೆಗೆ ನಮ್ಮ ನಾಯಕರ ಜೊತೆಗೆ ದೊಡ್ಡ ಹೋರಾಟಕ್ಕೆ ಹೋರಾಟಕ್ಕೆ ಕೂಡ ನಾವು ಅಣಿಯಾಗ್ತೇವೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಹಿಳೆಯರ ಪಡ, republic kannada, ಬೆಳಗಾವಿ. ಪ್ರಮುಖವಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಏನು ಮಹ ಗೃಹಲಕ್ಷ್ಮಿಗೆ ಎರಡೆರಡು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದ್ರು. ಮಾರ್ಚ್ ಮತ್ತು ಫೆಬ್ರವರಿ ತಿಂಗಳದ ಹಣವನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಆದರೆ ನೀವು ಮಾಹಿತಿ ಕೇಳಿದಂಥ ಸಂದರ್ಭ ಕೊಟ್ಟಿಲ್ಲ ಅನ್ನೋ ಒಂದು ರುಜುವಾತದೆ. ಏನು ಸರ್, ಏನಾಗಿರ್ಬೋದು?
ನೋಡಿ, ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಭಾಳ ಕಾಂಗ್ರೆಸ್ನವರು ಪ್ರಚಾರ ಮಾಡಿ ಗ್ಯಾರಂಟಿಗಳ ಒಂದು ವ್ಯವಸ್ಥೆಯಿಂದ ಇವತ್ತು ಸರ್ಕಾರದಲ್ಲಿ ಬಂದಿದ್ದಾರೆ. ನಾವು ವಿರೋಧ ಪಕ್ಷವಾಗಿ ನಾವು ಹೇಳೋದು ಇಷ್ಟ, ನೀವು ಏನು ಗ್ಯಾರಂಟಿ ಕಮಿಟ್ಮೆಂಟ್ ಮಾಡಿದ್ದೀರಿ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡಿರಿ ಅನ್ನೋದು ಬಿಟ್ಟರೆ ನಾವು ಯಾರೂ ಕೂಡ ಗ್ಯಾರಂಟಿ ಬಗ್ಗೆ ಉಳಿದ ವಿಷಯಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದರೆ ಭಾಳ ದುರ್ದೈವದ ಸಂಗತಿ ಅಂತಂದ್ರೆ, ಯಾವ ಬಡವರ ಬಗ್ಗೆ, ದೀನರ ಬಗ್ಗೆ, ದಲಿತರ ಬಗ್ಗೆ, ತಾಯಂದಿರ ಬಗ್ಗೆ ಮಾತಾಡ್ತಕ್ಕಂಥ ಕಾಂಗ್ರೆಸ್ಸು ಗ್ಯಾರಂಟಿ ಬಗ್ಗೆ ಘಂಟಾಘೋಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರೂ ಕೂಡ ಮಾತಾಡುವಂಥದ್ದಾಗಿತ್ತು. ಆದರೆ ನಾನು ಮೊನ್ನೆ ದಿವಸ ಒಂಬತ್ತನೇ ತಾರೀಕಿಗೆ ಒಂದು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳತಕ್ಕಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅದು ವಿಶೇಷವಾಗಿ ಗೃಹಲಕ್ಷ್ಮಿಗೆ ಸಂಬಂಧ ಸಂಬಂಧಪಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಏನು ಪ್ರತಿ ತಿಂಗಳು ಬರಬೇಕು, ಆ ಪ್ರಶ್ನೆಯನ್ನು ಮಾನ್ಯ ಸಚಿವರಿಗೆ ನಾನು ಕೇಳಿದ್ದೆ. ಭಾಳ ದುರ್ದೈವದ ಸಂಗತಿ ಅಂದರೆ ಸಚಿವರು ಉತ್ತರ ಕೊಟ್ಟರು, ನಾವು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲ ಹಣವನ್ನು ಹಾಕಿದ್ದೇವೆ, ಇಪ್ಪತ್ತ್ಮೂರು ಕಂತುಗಳಲ್ಲಿ ನಾವು ಯಾವುದು ಬಾಕಿ ಇಟ್ಟಿಲ್ಲ ಅನ್ನತಕ್ಕಂಥದ್ದನ್ನು ಆನ್ the floor ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. But as per my document, ನನ್ನ ಕಡೆ ಇರ್ತಕ್ಕಂಥ ಏನು ಡಾಕ್ಯುಮೆಂಟೇಷನ್ ಇತ್ತು ಅದನ್ನು ಹೇಳಿದಾಗ ನಾನು ಹೇಳಿದೆ, ಮೇಡಮ್ ನೀವು ಎರಡು ತಿಂಗಳದ್ದು ದುಡ್ಡು ಇನ್ನೂ ಹಾಕಿಲ್ಲ, ದಯವಿಟ್ಟು ಒಂದು ಸಲ ಪರಿಶೀಲನೆ ಮಾಡಿರಿ ಅಂತ ಹೇಳಿದಾಗೂ ಕೂಡ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ಇಲ್ಲ ನಾವು ದುಡ್ಡೆಲ್ಲ ಹಾಕಿದ್ದೇವೆ, ಯಾವುದೇ ರೀತಿಯಾದಂಥ ಡಿವ್ ಇಲ್ಲ, ಅದು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಮೂರು ತಿಂಗಳದ್ದು ಐತಿ ಅಂತೇಳಿ. ನಾನು ಆ ಮೂರು ತಿಂಗಳಿಗೆ ಎಗ್ರಿದ್ದೆ, ನಂದು ಅದ್ರ ಬಗ್ಗೆ ಏನೂ ಸೆಕೆಂಡ್ ಒಪಿನಿಯನ್ ಇಲ್ಲ. ಹೌದು, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ವರೆಗೆ ಇನ್ನೂ ಮಟ್ಟ ಹಾಕಿದ್ದಿಲ್ಲ.
ಸ್ಪೀಕರ್ ಅವರು ಸ್ವತಃ ಖಾದರ್ ಸಾಹೇಬರು ಹೇಳಿದಾಗ ಕೂಡ ಅವರು ಹೇಳಿದರು, ನೋಡಿ ನೀವು ಕನ್ಫ್ಯೂಷನ್ ಮಾಡ್ಕೊತಾ ಇದ್ದೀರಿ, ಅವ್ರು ಕೇಳ್ತಕ್ಕಂಥ ಇದ್ದು ಸ್ಪೆಸಿಫಿಕ್ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮತ್ತು ಮಾರ್ಚ್ ದುಡ್ಡು ಹಾಕಿರಿಲ್ಲ ಅಂತ ಶಾಸಕರು ಮಹೇಶ್ ತೆಂಗಿನಕಾಯಿ ಕೇಳಕತ್ತಾರೆ, ಅದಕ್ಕೆ ಕೊಡ್ರಿ ಅಂದ್ರೆ ಇಲ್ಲ ನಾವು ಹಾಕೇವೆ ಅಂದರೆ ಎಲ್ಲನೂ ಹಾಕೇವೆ ಅನ್ನೋ ಅಂತ ಅದಕ್ಕೆ ಅಂತ ಹೇಳಿದರು. ನನ್ನ ತರತಕ್ಕಂಥ ಇರ್ತಕ್ಕಂಥ ದಾಖಲಾತಿಗಳನ್ನು ನಾನು ಬಿಡುಗಡೆ ಮಾಡಿದ್ದೇನೆ. ಮೊನ್ನೆನೂ ಕೂಡ ನಾನು ಆನ್ the floor ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ನಾನು ಬಿಡುಗಡೆ ಮಾಡಿದ್ದೇವೆ. ನಾನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಮಾರ್ಚ್ ಎರಡು ತಿಂಗಳ ಹಣ ಇನ್ನೂವರೆಗೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರಿಗೆ ತಲುಪಿಲ್ಲ.
ಎಲ್ಲಿ ಹೋಯ್ತು ಸರ್ ಹಣ? ಎಲ್ಲಿ
ಇದು ತಲುಪಿಲ್ಲ. ನಾನು ಹೇಳಿದ್ದೆ ಇದು ಮುಟ್ಟಿಲ್ಲ, ತಲುಪಿಲ್ಲ, ಹಾಕಿಲ್ಲ ಅನ್ನುವಂಥದ್ದು ನನ್ನ ವಾದ ಸ್ಪಷ್ಟ ಇತ್ತು. ಸಚಿವರ ವಾದ ಏನಿತ್ತು, ನಾವು ಆಗಸ್ಟ್ವರೆಗೂ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ವರೆಗೆ ಸಂಪೂರ್ಣವಾಗಿ ದುಡ್ಡನ್ನು ಹಾಕಿದ್ದೇವೆ ಅಂತಕ್ಕಂಥ ವಾದವನ್ನು ಸಚಿವರು ಮಾಡಿದ್ದಾರೆ. ಹಾಗಾದರೆ ನಾನೀಗ ನಿಮಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ಮಾಧ್ಯಮದ ಮುಖಾಂತರ ಈ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಏನು ತಾಯಂದಿರಿದ್ದಾರ, ಹಾಗಾದರೆ ಆ ಐದು ಸಾವಿರ ಕೋಟಿ ರೂಪಾಯಿ ಎಲ್ಲಿ ಹೋಯಿತು? ಇದು ಸಚಿವರು ಹೇಳಿದ್ದು, ನಾವು ಹಾಕೇವಿ ಅಂತ ಹೇಳಿದ್ರು. ಅದಕ್ಕೆ ಆ ಕಾರಣಕ್ಕೆ ನಾನು ಕೇಳಕತ್ತೀನಿ, ಉಳಿದಿದ್ದು ನನಗೇನೂ ಇಲ್ಲ. ನೀವು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಹೇಳಿದ್ರೆ ನಂದೇ ನನ್ನ ಕಡೆಯಿಂದ ಏನೂ ಇಲ್ಲ. ನೀವು ಹೌದು ಹಾಕಿಲ್ಲ ಅಂತ ಹೇಳಿದ್ರೆ ಓಕೆ ಅಂತ ಹೇಳಿದ್ರಿ. ಆದರೆ April, May, June, July, August ಐದು ತಿಂಗಳ ಮುಂದೆ ಹಾಕಿರಿ ನೀವು ದುಡ್ಡನ್ನು. ಆದರೆ ಫೆಬ್ರವರಿ ಮತ್ತು ಮಾರ್ಚನ್ನು ಯಾಕೆ ಹಾಕಲಿಲ್ಲ? ಅದಕ್ಕೆ ಕಾರಣ ಏನು? ನಿಮ್ಮ ಪ್ರಕಾರ ನೀವು ಹೇಳಾಕತ್ತೀರಿ ನಾನು ಹಾಕೇನಿ ಅಂತೇಳಿ. ಹಾಕಿದ್ರೆ ತಾಯಂದ್ರಿಗೆ ಅಕೌಂಟ್ ಹೋಗಬೇಕಾದಂಥ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ ತಾಯಂದ್ರಿಗೆ ಹೋಗಬೇಕಾಗಿರ್ತಕ್ಕಂಥ ದುಡ್ಡು ಎಲ್ಲಿ ಹೋಯಿತು?
ಎರಡು ತಿಂಗಳ ಹಣವ ಎಲ್ಲಿ ಹೋಯಿತು? ಸುಮಾರು ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯಿತು? ಒಂದು ವೇಳೆ ಅವರಿಗೆ ಮಾಹಿತಿ ಇಲ್ವಾ ಅಥವಾ ಅಧಿಕಾರಿಗಳಿಗೆ ಮಾಹಿತಿ ಇಲ್ವಾ? ಇದರ ಜೊತೆಗೆ ನಮ್ಮ ನಾಯಕರ ಜೊತೆಗೆ ದೊಡ್ಡ ಹೋರಾಟಕ್ಕೆ ಹೋರಾಟಕ್ಕೆ ಕೂಡ ನಾವು ಅಣಿಯಾಗ್ತೇವೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮೈಲಾರಿ ಪಡಾದ್, republic kannada, ಬೆಳಗಾವಿ.